ಬಂಗ್ಲೆಗುಡ್ಡದಲ್ಲಿ ರಾಶಿ ರಾಶಿ ಹೆಣಗಳಿವೆ, ರಾಶಿ ರಾಶಿ ಮೂಳೆಗಳಿವೆ ಅನ್ನುವಂಥ ಮಾತೇನಿದೆಯಲ್ಲ, ವಿಠಲಗೌಡ ಹೇಳಿದಂಥ ಮಾತು. ಅದಾದಮೇಲೆ ಇದ್ದಕ್ಕಿದ್ದಂಗೆ ನಿನ್ನೆ ಅಧಿಕಾರಿಗಳಲ್ಲಿ ಹೋಗಿದ್ದು ಮೂಳೆಗಳನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ ಅನ್ನುವಂಥ ಸುದ್ದಿ. ಈ ವಿಚಾರ ಸಂಬಂಧಪಟ್ಟಂಗೆ ಒಂದು ರೋಚಕ ತಿರುವು ಸಿಕ್ಕಿದೆ. ನಿನ್ನೆ ಶೋಧ ಕಾರ್ಯಾಚರಣೆ ನಡೀತು. ಆ ಇನ್ಫಾರ್ಮೇಷನ್ ಕೊಟ್ಟಿರೋರು ಕೂಡ ಇರಲಿಲ್ಲ, ಯಾರನ್ನೂ ಕೂಡ ಕರ್ಕೊಂಡು ಹೋಗಿರಲಿಲ್ಲ. ಅಲ್ಲಿ ಬುರುಡೆ ಸಿಕ್ಕಿದೆಯಂತೆ, ಮೂಳೆಗಳು ಸಿಕ್ಕಿವೆಯಂತೆ. ಅಸ್ಥಿಪಂಜರದ ಪಕ್ಕದಲ್ಲೇ ಹಿರಿಯ ನಾಗರಿಕರ ಕಾರ್ಡ್ ಕೂಡ ಪತ್ತೆಯಾಗಿದೆ. ಇನ್ನು ಮರದಲ್ಲಿ ಎರಡು ಹಗ್ಗ, ಒಂಥರ ಈ ಆತ್ಮಹತ್ಯೆ ಮಾಡ್ಕೊಂಡಿರೋ ರೀತಿಯಲ್ಲಿ, ನೇಣಿನ ಕುಣಿಕೆಯ ರೀತಿಯಲ್ಲಿ ಹಗ್ಗ ಮತ್ತು ಸೀರೆ ಪತ್ತೆಯಾಗಿರೋದು. ಭೂಮಿಯ ಮೇಲ್ಭಾಗದಲ್ಲೇ ಬುರುಡೆಗಳು ಸಿಕ್ಕಿವೆ, ಮೂಳೆಗಳು ಸಿಕ್ಕಿವೆ. ಸಿಕ್ಕಂಥ ವಸ್ತುಗಳನ್ನು SIT seal ಮಾಡಿಕೊಂಡು ತಗೊಂಬಂದಿದೆ. ನೋಡಿ, ಆ ಸೀಲ್ ಡಬ್ಬಿ ನಾವು ತೋರಿಸ್ತಾ ಇದ್ದೀವಿ. ಇದು ಮೊನ್ನೆ ಇದ್ದಕ್ಕಿದ್ದಂಗೆನೇ ಅವನು ಮೇಲ್ಗಡೆ ಕರ್ಕೊಂಡು ಹೋಗಿದ್ನಲ್ಲ, ಈ 14ನೇ ಪಾಯಿಂಟ್ 13ನೇ ಪಾಯಿಂಟ್ ಸಂದರ್ಭದಲ್ಲಿನೇ ಆತ ಮೇಲ್ಗಡೆ ಕರ್ಕೊಂಡು ಹೋಗಿದ್ದು. ಅದನ್ನು 14ನೇ ಪಾಯಿಂಟ್ ಅಂತ ಗುರುತಿಸಿದ್ದು Masked Man. Masked Man ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಆಗಲೂ ಕೂಡ ಒಂದು ಸೀರೆ, ಒಂದು ಲೆಕ್ಕದಲ್ಲಿ ನೇಣು ಹಾಕೊಂಡಿರೋ ರೀತಿಯಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿತ್ತು. ಈ ತೀರ್ಥಕ್ಷೇತ್ರಗಳು, ಧರ್ಮಕ್ಷೇತ್ರಗಳಲ್ಲಿ ಇದೊಂದು ಇದ್ದೇ ಇದೆ ಮೊದಲಿಂದನೂ ಕೂಡ. ಕೆಲವರು ಮುಕ್ತಿಗೋಸ್ಕರ ಹೋಗೋದು, ಮುಕ್ತಿ ಕೇಂದ್ರಗಳಿವೆ ಕೆಲವೊಂದು ಕಡೆಗೆ. ಇಂತಿಷ್ಟು ದಿವಸ ಅಂತ ಇರಬೇಕು. ಕಾಶಿನಲ್ಲಿ ಹೋದರೆ ನಿಮಗೆ ಗೊತ್ತಾಗುತ್ತೆ, ಇಂತಿಷ್ಟು ದಿವಸ ಅಂತ ಅಲ್ಲಿ ಇರಬೇಕು. ಅಷ್ಟಾದ್ಮೇಲೂ ಕೂಡ ಜೀವ ಹೋಗಲಿಲ್ಲ ಅಂತಂದರೆ ಮತ್ತೆ ಕಳಿಸ್ತಾರೆ, ಇಲ್ಲ ಹೋಗಿ ಇನ್ನೂ ನಿಮ್ಮ ಸಮಯ ಬಂದಿಲ್ಲ ಅಂತ. ಇನ್ನು ಕೆಲವರು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಗಂಗೆಯಲ್ಲಿ ಬಿದ್ದು ಸತ್ತಿರುವಂಥವ್ರು ಎಷ್ಟು ಜನನೋ, ಯಮುನೆಯಲ್ಲಿ ಬಿದ್ದು ಸತ್ತಿರುವಂಥವ್ರು ಎಷ್ಟು ಜನನೋ, ಸರಯೂನಲ್ಲಿ ಬಿದ್ದು ಸತ್ತಿರುವಂಥವ್ರು ಎಷ್ಟು ಜನನೋ, ಅದೇ ರೀತಿ ನೇತ್ರಾವತಿಯಲ್ಲಿ ಬಿದ್ದು ಸತ್ತಿರುವಂಥವ್ರು ಎಷ್ಟು ಜನವೋ. ಇದು ಸಂಗತಿ. ಇನ್ನು ಕೆಲವೊಂದು ತೀರ್ಥಕ್ಷೇತ್ರಗಳಲ್ಲಿ ಈ ರೂಮ್ ಕೊಟ್ಟಂಥ ಸಂದರ್ಭದಲ್ಲಿ ಗೊತ್ತಾಗೋದು, ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೋಸ್ಕರ ಬರ್ತಾರೆ, ಬರೆದಿಟ್ಟು ಸತ್ತಿರುವಂಥ ಉದಾಹರಣೆಗಳು ಕೂಡ ಇವೆ. ಸೊ ಇದು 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 ಹೊಸ ಸಂಗತಿ ಅಲ್ಲ ಇದು. ಇನ್ನು ಶೋಧ ಕಾರ್ಯಾಚರಣೆ ಇವತ್ತು ಕೂಡ ಆಗತ್ತಾ? ನಿನ್ನೆ 5 ಸ್ಥಳದಲ್ಲಿ ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿವೆ. ಇವತ್ತು ಅಸ್ಥಿಪಂಜರ ಸಿಕ್ಕಂಥ ಸ್ಥಳವನ್ನು ಅಧಿಕಾರಿಗಳು ಗುರುತು ಮಾಡಿದ್ದಾರೆ. ಸೀಲ್ ಮಾಡಿ SIT ಅಧಿಕಾರಿಗಳು ತಗೊಂಡೋಗಿದ್ದಾರೆ. ಆ ಬಾಕ್ಸನ್ನು ಕೂಡ ನಾವು ತೋರಿಸ್ತಾ ಇದ್ವಿ. ಇವೆಲ್ಲವೂ ಕೂಡ ಭೂಮಿಯ ಮೇಲ್ಭಾಗದಲ್ಲೇ ಸಿಕ್ಕಂಥ ಅಸ್ಥಿಪಂಜರಗಳು, ಅಗ್ದಿರೋದು ಬಗ್ದಿರೋದಲ್ಲ. ಎಲ್ಲ ಮುಗಿತು ಅನ್ನುವಂಥ ಸಂದರ್ಭದಲ್ಲಿ ಮತ್ತೆ ಶುರುವಾಗ್ತಾ ಇದೆ.
ನೋಡಿ, ಪೈಪ್ಗಳನ್ನ ಹಿಡ್ಕೊಂಡು ನಿನ್ನೆ ಹೋಗಿದ್ದು, ಕಾರ್ಯಾಚರಣೆ ಮಾಡಿದ್ದು, ಚೀಲಗಳಲ್ಲಿ ತುಂಬ್ಕೊಂಬಂದಿದ್ದು, ಸೀಲ್ ಹಾಕಿದ್ದು, ಅದೆಲ್ಲದೂ ಕೂಡ ಯಾರೂ ಹಿರಿಯ ಅಧಿಕಾರಿಗಳಿರಲಿಲ್ಲ. ದಯಾಮ ಅವರೊಬ್ಬರನ್ನು ಬಿಟ್ಟರೆ ಮತ್ತಾರು ಹಿರಿಯ ಅಧಿಕಾರಿಗಳಿರಲಿಲ್ಲ. AC ಅವರು ಕೂಡ ಇರಲಿಲ್ಲ. SIT ನಿಯಮದ ಪ್ರಕಾರ ಅಲ್ಲಿ ಇರಲೇಬೇಕು. ಉಪವಿಭಾಗಾಧಿಕಾರಿಗಳು ಕೂಡ ಇರಲಿಲ್ಲ ಅಲ್ಲಿ. ಇನ್ನು ಮಾಸ್ಕ್ ಮ್ಯಾನನ್ನು ಇವತ್ತು ಕೋರ್ಟಿಗೆ ಹಾಜರುಪಡಿಸಲಾಗುತ್ತೆ. ಇವತ್ತು ಬೆಳ್ತಂಗಡಿ ಕೋರ್ಟಿಗೆ ಆತನನ್ನು ಹಾಜರುಪಡಿಸ್ತಾರೆ. Masked Man Chinnayya ಶಿವಮೊಗ್ಗ ಜೈಲಿನಲ್ಲಿದ್ದಾನೆ, ಬೆಳ್ತಂಗಡಿ ಕರ್ಕೊಂಡು ಹೋಗ್ತಾರೆ. ಇವತ್ತು ಮತ್ತಷ್ಟು ಹೇಳಿಕೆಗಳನ್ನು ಕೊಡ್ತಾನೆ ಅವನು. 11:30 ಸುಮಾರಿಗೆ ಬೆಳ್ತಂಗಡಿ ಕೋರ್ಟಿಗೆ ಈತನನ್ನು ಹಾಜರುಪಡಿಸಲಾಗುತ್ತೆ. ಸೆಪ್ಟೆಂಬರ್ 6ನೇ ತಾರೀಕು ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿದ್ದ ಈತ ಶಿವಮೊಗ್ಗ ಜೈಲಿನಲ್ಲಿದ್ದಾನೆ. ಇವತ್ತು ಬೆಳ್ತಂಗಡಿ ಕೋರ್ಟ್ ಮುಂದೆ ಇವನನ್ನು ಹಾಜರುಪಡಿಸಲಾಗುತ್ತೆ. ಯಾವ ಸ್ಟೇಟ್ಮೆಂಟ್ ಕೊಡ್ತಾನೆ ನೋಡಬೇಕು. ಬನ್ನಿ, ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿರಾಜ್, ನಾವು ನೋಡ್ತಾ ಇದ್ದೀವಿ ಯಾಕೋ ಇದು ಬೇರೆ ಬೇರೆ ರೀತಿಯ ತಿರುವನ್ನು ಪಡಿತಾ ಇದೆ ಅಂತ ಅನಿಸ್ತಾ ಇದೆ. ನಿನ್ನೆ ಹಿರಿಯ ಅಧಿಕಾರಿಗಳನ್ನು ಬಿಟ್ಬಿಟ್ಟು ಕೆಲವೇ ಕೆಲವು ಅಧಿಕಾರಿಗಳು ಜನರನ್ನ ಕರ್ಕೊಂಡು ಹೋಗಿ ಅಲ್ಲಿ ಒಂದಷ್ಟು ಈ ಮೂಳೆಗಳನ್ನು ಆಯ್ದುಕೊಂಬಂದಿರುವಂಥದ್ದು, ಜೊತೆಗೆ ಏನಂದ್ರೆ ಅದೆಲ್ಲವನ್ನೂ ಕೂಡ ಪ್ಯಾಕ್ ಮಾಡಿ SIT ಕಳಿಸಿದೆ ಪರೀಕ್ಷೆಗಳಿಗೆ. ಅದು ಒಂದು ಕಡೆಗೆ, ಇನ್ನೊಂದು ಕಡೆಗೆ ಯಾರನ್ನೂ ಕೂಡ ತೋರಿಸಿದಂಥವರಾಗಲಿ ಅಥವಾ ಇದಕ್ಕೆ ಸಂಬಂಧಪಟ್ಟಂಥವರಾಗಲಿ ಯಾರನ್ನೂ ಕೂಡ ಕರ್ಕೊಂಡು ಹೋಗಿಲ್ಲ, ನಂಬರ್ 1. ಜೊತೆಗೆ ಏನು ಅಂದರೆ ಅಲ್ಲಿ ಮೂಳೆಗಳು ಸಿಕ್ಕಿವೆ ಅನ್ನುವಂಥದ್ದು, ಬುರುಡೆ ಸಿಕ್ಕಿದೆ ಅನ್ನುವಂಥ ಮಾತು ಕೂಡ ಇದೆ. ಜೊತೆಗೇನು ಅಂದರೆ ಈ ಆತ್ಮಹತ್ಯೆ ಮಾಡ್ಕೊಳ್ತಿರುವಂಥ ರೀತಿಯಲ್ಲಿ ಕೆಲವೊಂದು ಈ ಸೀರೆ, ಆ ನಾಟ್ ಹಾಕಿರೋದು ಇದೆಲ್ಲದೂ ಕೂಡ ಸಿಕ್ಕಿದೆ ಅಂತ, ಅದು ಒಂದು ಕಡೆಗೆ. ಇದು ಇನ್ನು ಇವತ್ತೂ ಕೂಡ ಇದು ಈ ಕಾರ್ಯಾಚರಣೆ ಮುಂದುವರಿಯುತ್ತಾ? ನಂಬರ್ 1. ನಂಬರ್ 2, ಮಾಸ್ಕ್ ಮ್ಯಾನ್ನ ಕಥೆ ಏನು?
ರಂಗನಾಥ್, ಇವತ್ತು ಕೂಡ ಬಂಗ್ಲಗುಡ್ಡದಲ್ಲಿ ಎರಡನೇ ದಿನದ ಕಾರ್ಯಾಚರಣೆ ಮುಂದುವರಿಯುತ್ತೆ. ಅಂದರೆ ನಿನ್ನೆ ಏನು ಒಂದು ಕಾರ್ಯಾಚರಣೆಗೆ ಹೋಗಿದ್ರು, ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಒಂದು 5 ಕಡೆ ಆ ಮೂಳೆಗಳು ಮತ್ತೆ ಕೆಲವೊಂದಿಷ್ಟು ತಲೆಬುರುಡೆಗಳು ಸಿಕ್ಕಿದೆ. ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡು ಈಗ FSL ಕಳಿಸಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಇಲ್ಲಿ ಸಾಕಷ್ಟು ಮೂಳೆಗಳು ಇದೆ ಅಂತ ಹೇಳಿದ್ರು ವಿಠಲಗೌಡ. ಆದರೆ ಆ ವಿಠಲಗೌಡನನ್ನ ಕರ್ಕೊಂಡು ಹೋಗದೆ SIT ಅಧಿಕಾರಿಗಳು ಈ ಕಾರ್ಯಾಚರಣೆಯನ್ನ ಮಾಡಿರುವಂಥದ್ದು. ಅಲ್ಲಿ ಏನು ಪಂಚಾಯತ್ ಕೆಲವೊಂದು ಜನಪ್ರತಿನಿಧಿಗಳ ಸಿಬ್ಬಂದಿಗಳು ಬಿಟ್ಟರೆ ಎಲ್ಲರೂ ಕೂಡ ಇದ್ದಿದ್ದಂಥದ್ದು ಸರ್ಕಾರಿ ಅಧಿಕಾರಿಗಳೇ ಇದ್ದಿದ್ದಂಥದ್ದು. ಅಂದ್ರೆ ಅವ್ರನ್ನ ಹೊರತುಪಡಿಸಿದ್ರಲ್ಲಿ ದೂರುದಾರರಾಗಿರ್ಬೋದು, ಸಾಕ್ಷಿದಾರರಾಗಿರ್ಬೋದು, ಇಲ್ಲ ಆ ಪಂಚನಾಮೆಗೂ ಕೂಡ ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ಸಿಬ್ಬಂದಿಗಳನ್ನೇ ಬಳಸ್ಕೊಂಡಿದ್ದಾರೆ. ಸೊ ಇಲ್ಲಿ ಒಳಗಡೆ ಯಾರು ಕೂಡ ಅಂದ್ರೆ ಪಬ್ಲಿಕ್ ಯಾರು ಕೂಡ ಇರಲಿಲ್ಲ ಅಂತ ಪ್ರದೇಶದಿಂದ ಈ ಒಂದು ತಲೆಬುರುಡೆಗಳನ್ನ ಈಗ ತಂದಿದ್ದಂಥದ್ದು. ಇಲ್ಲಿ ಇನ್ನೊಂದು ಅಂಶವನ್ನು ಗಮನಿಸಬೇಕು ಅಂತ ಹೇಳಿದ್ರೆ, ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಆ ಒಂದು ಮೇಲ್ಮೈಯಲ್ಲಿ, ಅಂದ್ರೆ ಬಂಗ್ಲೆಗುಡ್ಡದ ಮೇಲ್ಮೈಯಲ್ಲೇ ಎಲ್ಲಾ ರೀತಿಯ ಆ ತಲೆಬುರುಡೆಗಳು, ಮೂಳೆಗಳು ಎಲ್ಲವೂ ಕೂಡ ಸಿಕ್ಕಿರುವಂಥದ್ದು. ಅಂದ್ರೆ ಮೇಲ್ಮೈನಲ್ಲೇ ಅದನ್ನ ಹೆಕ್ಕಿ ತಂದಿರುವಂಥದ್ದು. ಅಸ್ಥಿಪಂಜರಗಳು, ಇಡೀ ಇಡೀ ಅಸ್ಥಿಪಂಜರಗಳು ಯಾವುದು ಸಿಕ್ಕಿಲ್ಲ. ಅಲ್ಲಲ್ಲಿ ಇದ್ದಂತಹ ಮೂಳೆಗಳನ್ನ ಕಲೆಕ್ಟ್ ಮಾಡಿ ಆ ತಲೆಬುರುಡೆಯನ್ನು ಕಲೆಕ್ಟ್ ಮಾಡ್ಕೊಂಡು ತಂದಿರುವಂಥದ್ದು. ಒಂದೆರಡು ಕಡೆ ಅಲ್ಲಿ ಆ ಒಂದು ಮರದಲ್ಲಿ ಕಟ್ಟಿರುವಂತಹ ಸೀರೆ, ಹಗ್ಗ ಎಲ್ಲವೂ ಕೂಡ ಪತ್ತೆಯಾಗಿದೆ. ಅಂದರೆ ಅದರ ಬುಡದಲ್ಲೇ ಕೆಲವೊಂದಿಷ್ಟು ಮೂಳೆಗಳು ಸಿಕ್ಕಿರುವಂಥದ್ದು. ಸೊ ಇನ್ನು ಕೆಲವೊಂದಿಷ್ಟು ID ಕಾರ್ಡ್ಗಳಾಗಿರ್ಬೋದು, ಮತ್ತೆ ಒಂದು ಆ ವಾಕರ್ ಕೂಡ ಸಿಕ್ಕಿದೆ. ಅಂದರೆ ಒಬ್ಬರು ಯಾರೋ ಹ್ಯಾಂಡಿಕ್ಯಾಪ್ಟ್ ಒಳಗಡೆ ಹೋಗಿರುವಂತಹ ಕುರು ಅದು ಇರುವಂಥದ್ದು, ಅಲ್ಲಿ ಹೋಗಿ ಅವರು ಸಾವನ್ನಪ್ಪಿರುವಂತಹ ಆ ಸ್ಥಿತಿಯಲ್ಲಿರುವಂತಹ, ಅದರ ಪಕ್ಕದಲ್ಲೇ ಕೂಡ ಅವರು ಬಳಸುವಂತಹ ಆ ಏನು ಆ ವಾಕರ್ ಏನು ಬರುತ್ತೆ ಅದು ಕೂಡ ಅಲ್ಲಿ ಸಿಕ್ಕಿರುವಂಥದ್ದು. ಇಲ್ಲಿ ಆ ಮೇಲ್ನೋಟಕ್ಕೆ ಇವೆಲ್ಲವೂ ಕೂಡ ಆದರೆ ಅಲ್ಲಿ ಸಿಕ್ಕಂತಹ ಮೂಳೆಗಳಾಗಿರ್ಬೋದು, ಅಸ್ಥಿಪಂಜರ ಇದು ಎಲ್ಲರೂ ಯಾರದ್ದು ಮತ್ತೆ ಅಲ್ಲಿಗೆ ಯಾಕೆ ಹೋಗಿದ್ರು? ಸೊ ಅಲ್ಲಿ ಪ್ರಮುಖವಾಗಿ ಸ್ಥಳೀಯರು ಹೇಳುವಂಥ ಪ್ರಕಾರ ಅದೊಂದು ಅಲ್ಲಿಗೆ ಹೋಗುವಂಥ ಸಂದರ್ಭದಲ್ಲಿ ಸೂಸೈಡ್ ಮಾಡಲಿಕ್ಕೆ ಹೋಗುವಂಥವ್ರು, ಅಂದ್ರೆ ಆ ಸೂಸೈಡ್ ಮಾಡ್ಲಿಕ್ಕೋಸ್ಕರನೇ ಆ ಒಂದು ಬಂಗ್ಲೆಗುಡ್ಡೆಗೆ ಸಾಕಷ್ಟು ಜನರು ಹೋಗ್ತಾ ಇದ್ರು. ಸಾಕಷ್ಟು ವರ್ಷಗಳಿಂದನೂ ಕೂಡ ಅಲ್ಲಿ ಹೋಗಿ ಆ ರೀತಿ ಸೂಸೈಡ್ ಅನ್ನ ಮಾಡ್ಕೊಂಡಿದ್ದಾರೆ. ಆದರೆ ಅಂದಿನ ಕಾಲದಲ್ಲಿ ಅಂದ್ರೆ ಆಗಿಂದನೂ ಕೂಡ ಬೆಳ್ತಂಗಡಿ, ಧರ್ಮಸ್ಥಳ ಎರಡೂ ಪೊಲೀಸ್ ಠಾಣೆ ಇದ್ದಂಥ ಸಂದರ್ಭದಲ್ಲೂ ಕೂಡ ಅಲ್ಲಿ ಹೋಗಿ ನಾಪತ್ತೆ ಆದವ್ರನ್ನ ಹುಡುಕುವಂಥದ್ದಾಗ್ಲಿ, ಆ ಒಂದು ಪ್ರದೇಶಕ್ಕೆ ಪೊಲೀಸರು ಹೋಗುವಂಥದ್ದಾಗ್ಲಿ ಅದು ಮಾಡಿಲ್ಲ. ಅದರಿಂದನೇ ಎಲ್ಲವೂ ಕೂಡ ಈಗ ಮೂಳೆಗಳು ಆ ರೀತಿ ಸಾಕಷ್ಟು ಸಂಖ್ಯೆಯಲ್ಲಿ ಸಿಗ್ತಾ ಇರೋದು ಅನ್ನೋ ಮಾಹಿತಿಗಳನ್ನು ಕೂಡ ಸ್ಥಳೀಯರು ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಅಲ್ಲಿ ಪೊಲೀಸ್ ವೈಫಲ್ಯ ಕೂಡ ಎದ್ದು ಕಾಣ್ತಾ ಇದೆ. ಹಿಂದೆ ಎಲ್ಲವನ್ನೂ ಕೂಡ ಅಂದ್ರೆ ಮಿಸ್ಸಿಂಗ್ ಆದಂಥವ್ರು ಎಲ್ಲೋ ಯಾವ ಕರ್ನಾಟಕದ ಬೇರೆ ಬೇರೆ ಕಡೆ ಮಿಸ್ಸಿಂಗ್ ಆದಂಥವ್ರು ಬೇರೆ ಬೇರೆ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ದೂರು ಪ್ರಕರಣ ಏನು ದಾಖಲಾಗಿರುತ್ತೆ ಅಂಥವನ್ನ ಹುಡುಕುವಂಥದ್ದು. ಇಲ್ಲೆಲ್ಲವೂ ಕೂಡ ಏನಾದರೂ ಬಾಡಿ ಸಿಕ್ಕಿದ್ರೆ ಇವ್ರನ್ನೆಲ್ಲವೂ ಕೂಡ ಈ ಕಡೆ ಹುಡುಕಾಡಿದ್ರೆ ಅಲ್ಲಿ ಸಿಕ್ಕಂತಹ ಬಾಡಿಗಳನ್ನ ಮತ್ತೆ ಅಲ್ಲಿ ಅವರ ಸಂಬಂಧಿಕರ DNAಗೆ ಮ್ಯಾಚ್ ಮಾಡಿ ಅವರ ಮನೆಗಳಿಗೆ ತಲುಪಿಸುವಂತ ಕೆಲಸವನ್ನು ಕೂಡ ಆಗ್ಲೇ ಮಾಡಬಹುದಾಗಿತ್ತು. ಸದ್ಯಕ್ಕೆ ಈಗ ಸಿಕ್ಕಂತ ಬಾಡಿಗಳು ಅಲ್ಲಿ ಆತ್ಮಹತ್ಯೆ ಆಗಿದೆಯೋ, ಅಲ್ಲಿ ಯಾರು ತಂದು ಕೊಲೆ ಮಾಡೋಗಿದ್ದಾರೋ, ಸೊ ಇಂತಹ ಸಾಕಷ್ಟು ಗೊಂದಲಗಳಿಗೆ ಈಗ ಕಾರಣ ಆಗಿರುವಂಥದ್ದು. ಇಂದು ಕೂಡ ಅಲ್ಲಿ ಆ ಕಾರ್ಯಾಚರಣೆ ಮುಂದುವರಿಯುತ್ತೆ.
ಎಸ್
ಸಿಕ್ಕಂತಹ ಅಲ್ಲಿ ಏನು ಅಲ್ಲಿ ಮೂಳೆಗಳು, ಬುರುಡೆಗಳೆಲ್ಲ ಸಿಗುತ್ತೆ, ಅವನ್ನ ಕಲೆಕ್ಟ್ ಮಾಡುವಂಥದ್ದು. ಇನ್ನೊಂದು ಕಡೆ ಚಿನ್ನಯ್ಯನ್ನು ಕೂಡ ಬೆಳ್ತಂಗಡಿ ಕೋರ್ಟಿಗೆ ಹಾಜರುಪಡಿಸ್ತಾರೆ. ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.